ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸೋಮವಾರದ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಸಂಭ್ರಮದಿಂದ ಸೈಕಲ್ ತಗೊಂಡ್ ಬಂದು ಕೂಗ್ಕೊಳ್ತಾನೆ, ಭೂಮಿ ಭೂಮಿ ಪಾರ್ಟ್ನರ್ ವೈಫಿ ಅಂತ ಹೇಳಿ. ಈಚೆಗ್ ಬರ್ತಾಳೆ. ಈಚೆಗ್ ಬಂದವಳೆ ಭೂಮಿ, ಅಯ್ಯೋ ಸಾಹೇಬ್ರೆ, ನಾನು ಇದನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೆ ಗೊತ್ತಾ, ನಿಮ್ಮನ್ನೇ ಕೇಳೋಣ ಅಂತ ಇದ್ದೆ ಅಂತ ಹೇಳಿ ಅಂತಾಳೆ. ಹಂಗಂದಾಗ ಅದ್ರಲ್ಲಿ ಕೇಳೋದೇನಿದೆ, ನೀನು ನನ್ನ ಮುದ್ದಿನ ಹೆಂಡತಿ, ಇದು ನಿನ್ ಗಂಡನ ಮನೆ, ನನ್ ಮುದ್ದಿನ ಹೆಂಡತಿಯ ಮನ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಂಡು ಗಂಡನಾಗಿ ನಾನು ಇಷ್ಟ್ ಮಾತ್ರ ಮಾಡ್ಬಾರ್ದಾ, ತಗೊಂಡ್ ಬಂದೆ. ಅಷ್ಟೇ ಅಲ್ಲ, ನಮ್ಗೆ ಯಾವಾಗ ಯಾವಾಗ ರೈಡ್ ಹೋಗ್ಬೇಕು ಅಂತ ಅನ್ಸುತ್ತೋ ಈ ಸೈಕಲ್ ಅಲ್ಲಿ ರೈಡ್ ಹೋಗೋಣ ಅಂತ ಹೇಳಿ ಅಂತಾನೆ ಅಜಿತ್. ಹಾಗಂದಾಗ ಸಂಗೀತಗಂತೂ ಬಹಳ ಸಂಭ್ರಮ ಆಗುತ್ತೆ. ಏನಕ್ಕಷ್ಟು ಸಂಭ್ರಮ ಪಡ್ತಾಳೆ ಸಂಗೀತ ಅಂತ ಅಂದ್ರೆ, ಸದ್ಯ ನನ್ನ ಸೊಸೆ ಮತ್ತೆ ನನ್ ಮಗ ಈಗ್ಲಾದ್ರೂ ಖುಷಿ ಆದ್ರಲ್ಲ. ಯಾಕೆಂದ್ರೆ ಶ್ರವಣ್ ಬೈಕ್ ಕಿತ್ಕೊಂಡಾಗ ಬಹಳ ನೊಂದಿರ್ತದೆ ಸಂಗೀತಗ್ ಮನ್ಸು. ಆ ಶ್ರೀ ಭೂಮಿನ ಬಾಚಿ ತಪ್ಕೊಂಡು ಸಮಾಧಾನ ಮಾಡ್ಕರ್ಕೊಂಡು ಹೋಯ್ತಾಳೆ, ನೊಂದಿದೆ ಮನ್ಸು ಅಂತ ಹೇಳಿ. ಹಾಗಾಗಿ ಅಜಿತ್ ಯಾವಾಗ ಸೈಕಲ್ ತಂದು ಇನ್ನೂ ಕೂಡ ಖುಷಿಯಾಗಿ ಹೋಗುತ್ತೆ ಅವಳಿಗೆ. ಆದ್ರೆ ದೇವಯಾನಿ ಮತ್ತೆ ಅಜ್ಜಿ ಅಂಜು ಎಲ್ಲ ಒರ್ಕೊಂಡ್ ಬಿಡ್ತಾರಂಗೆ. ಶ್ರವಣ್ಣು ಅತ್ತ ನಿಂತ್ಕೊಂಡು ಸಪ್ಪೆ ಮೊರೆ ಹಾಕೊಂಡ್ ನೋಡ್ತಾ ಇರ್ತಾನೆ. ಒಂದ್ ರೌಂಡ್ ಕರ್ಕೊಂಡ್ ಹೋಗ್ತಾನೆ ಅಜಿತ್ ಭೂಮಿನ ಕೂರ್ಸ್ಕೊಂಡು. ಇದೆಲ್ಲ ನೋಡಿದಾಗ ಇಲ್ಲಿ ಪಾಪ ಶ್ರವಣನ್ನ ದೇವಯಾನಿ ಒಂದು ಪಗಡೆ ಆಟದ ದಾಳವನ್ನಾಗಿ ಬಳಸ್ಕೊಳ್ತಾ ಇದ್ದಾಳೆ. ಅವನಿಗೆ ಎಲ್ಲೋ ಒಂದ್ ಕಡೆ ಒಂದು ಕಿಂಚಿತ್ತೂ ಕೂಡ ಅರಿವಿಗೆ ಬರ್ತಾ ಇಲ್ಲ, ಅರ್ಥನೂ ಕೂಡ ಆಗ್ತಾ ಇಲ್ಲ, ಇವ್ರು ನನ್ನನ್ನು ಈಗ ದುರುಪಯೋಗ ಪಡಿಸ್ಕೊತಾ ಇದಾರೆ ಅನ್ನೋದು. ಯಾತಕ್ಕಾಗಿ ಅಂತ ಅಂದ್ರೆ, ಆ ವೀಕ್ಷಕ ಪ್ರಭುಗಳಲ್ಲೆಲ್ರಿಗೂ ಕೂಡ ಹೇಳೋವಂತ ಒಂದ್ ಮಾತು ಏನಪ್ಪಾ ಅಂತ ಅಂದ್ರೆ, ಆ ಇಲ್ಲಿ ಇವನ ಹೆಂಡತಿ, ಇವನ ಮಗಳು, ಇಲ್ಲಿ ಇವನ ಇಡೀ ಸಂಸಾರ ಸರ್ವನಾಶ ಆಗಿರ್ತಕ್ಕಂಥದ್ದು ದೇವಯಾನಿಯ ಕುತಂತ್ರದಿಂದ. ಎದುರಿಗೆ ಮನಸ್ಸು ಇದ್ರೂನು ಕೂಡ ಅವನಿಗೆ ಕಂಡಿಡ್ಲಿಕ್ಕೆ ಆಗ್ತಾ ಇಲ್ಲ ಪಾಪ ನನ್ನ ಮಗಳೇ ಅಂತ ಹೇಳಿ. ಅಂತ ಮಗಳನ್ನೇ ಡೈವರ್ಸ್ ಕೊಟ್ಟು ಹೊರಟೋಗು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅವನಿಗೆ ಗೊತ್ತಿಲ್ಲ ನನ್ನ ಮಗಳಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು. ಇದೆಲ್ಲ ಆದಷ್ಟು ಬೇಗನೆ ದೇವಯಾನಿ, ಅಂಜು ಇವರೆಲ್ಲರ ಕುತಂತ್ರ ಬೇಗನೆ ಬಯಲಿಗೆ ಬರ್ಲಿ. ಆ ಶ್ರವಣ್ಣು ತನ್ನ ಸ್ವಂತ ಮಗಳು, ಕಣ್ಣೆದುರಿಗಿರ್ತಕ್ಕಂಥ ಮಗಳು ಮನಸ್ವಿಯೊಂದಿಗೆ, ಜೊತೆಗೆ ಅವನ ಅಳಿಯನಾಗಿಯೇ ಬಂದಿರತಕ್ಕಂತಹ ಅಜಿತ್ನೊಂದಿಗೆ ಸುಖ ಸಂಸಾರವನ್ನು ನೋಡುವಂತಹ ಸೌಭಾಗ್ಯ ಎಲ್ಲರಿಗೂ ಕೂಡ, ನಮ್ಮ ವೀಕ್ಷಕ ಬಾಂಧವರೆಲ್ಲರಿಗೂ ನಮಗೂ ಕೂಡ ದೊರಕ್ಲಿ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬಹಳಷ್ಟು ಮುಖ್ಯ. ಎಲ್ಲರೂ ಆಶೀರ್ವದಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.